ಪ್ರತಿಯೊಂದು ಮಾತು ಕಲಿತ ಜಾಗ, ಪ್ರತಿ ಹೆಜ್ಜೆ ಗುರುತು ಅರಿತ ಜಾಗ, ಕನಸುಗಳ ಜೊತೆಗೆ ನಡೆದ ಜಾಗ, ಸ್ನೇಹಿತರ ಪ್ರೀತಿ ಪಡೆದ ಜಾಗ.
ಮತ್ತು ಭವಿಷ್ಯದ ನಮ್ಮ ನಾಯಕ ನಾಯಕಿಯರಾಗುವಂತ
ಮೇಲು ಕೀಳಿಲ್ಲ, ಜ್ಞಾನದ ಹಸಿವಿದ್ದಾಗ ಮೊದಲು ಕೊನೆಯಿಲ್ಲ. ಮನೆಯೇ ಮೊದಲ ಶಾಲೆ, ತಾಯಿನೇ ಗುರು, ತಾಯಿಗೆ ಪಾಠ ಹೇಳಿದ ಗುರುವೇ ಅರಿವು.
ವಿಚಾರ ಮಾಡ್ತಾರಂತ
ಎಲ್ಲ ದಾನಕ್ಕೂ
ಈ ತರ ಕಂಡು ಬಂದಲ್ಲಿ ಸುಮ್ನೆ ಮಾಡಲ್ಲ. ಈ ರೀತಿ ಕಂಡು ಬಂದಲ್ಲಿ ಈ ತರ ಏನು ಸ್ಪೆಷಾಲಿಟಿಗಳು, ಅನ್ಸ್ಪೆಷಾಲಿಟಿಗಳು ಮಾಡಾಕ್ತಿರಲ್ಲ, ಆ ಟೈಮಿದಾಗ.
ಗುರಿ ಇರಬೇಕು, ಹಿಂದೆ ಗುರು ಇರಬೇಕು, ನಂಬಿ ನಡೆದರೆ ಸಾಕು, ಸಾರ್ಥಕ ಬದುಕು.
ಇರೋದು ನೀವೇ, ತಾಯಿ ತಂದೆ ಥರ ನೀವೇ ಇರ್ತೀರಿ.
ಅವ್ರಿಗೆ ನಾ ಮಕ್ಕಳ ಥರನೇ ನೋಡ್ಕೊತೀನಿ ನಾನು.
ನಿಮ್ಮ ಮಕ್ಕಳು ನಿಮ್ಮ ಮೇಲೆ ಏನು ಅಭಿಪ್ರಾಯ ಇಟ್ಟಾರ ನೋಡಿ ಸರ್, ಇದು ಎರಡು ಪಟ್ಟು ನೀವು ಮತ್ತೆ ಹೆಚ್ಚಿಗೆ ಮಾಡ್ತಾರೆ ಸರ್. ಯಾಕಂದ್ರೆ ಇಲ್ಲೇ ಓಪನ್ ಟು ಓಪನ್.